ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಸಂಚಿಕೆಯ ಆರಂಭದಲ್ಲಿ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಇಂದು ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಭೂಮಿ ಮನೆಗೆ ಎಲ್ಲ 5 ಜನ ಮುತ್ತೈದೆಯರು ಬಂದಿರ್ತಾರೆ. ಎಲ್ಲ ಆರತಿ ಮಾಡಿಬಿಟ್ಟು 5 ಜನ ಮುತ್ತೈದೆಯರಿಗೆ ಬಾಗಿನವನ್ನು ನೀಡಿ ಅವರಿಂದ ಆಶೀರ್ವಾದವನ್ನು ಪಡ್ಕೋತಾಳೆ ಭೂಮಿ. ಅದರಲ್ಲಿ ಪಾಪ ಒಂದು ತಾಯಿ ಅನ್ನೋದು ಗೊತ್ತಿಲ್ಲ, ಪಾಪ ಆಕೆಯಿಂದ ಕೂಡ ಆಶೀರ್ವಾದವನ್ನು ಪಡ್ಕೋತಾಳೆ. ಆದರೆ ಆಕೆಗೆ ಮಗಳು ಅನ್ನೋದು ಗೊತ್ತಿಲ್ಲ, ಈಕೆಗೆ ತಾಯಿ ಅನ್ನೋದು ಗೊತ್ತಿಲ್ಲ. ಎಲ್ಲ ಮುತ್ತೈದೆಯರಿಗೂ ಆಕೆಗೆ ಇಂದ ಬಾಗಿನವನ್ನು ಪಡೆದುಕೊಂಡು ಆಕೆಗೆ ಹಾರೈಸ್ತಾರೆ. ನೀನು ದೀರ್ಘ ಸುಮಂಗಲಿ ಭವ, ನೀನು 100 ವರ್ಷ ಸುಖವಾಗಿ ಬಾಳುವಂತ ಎಲ್ಲರೂ ಕೂಡ ಹಾರೈಸಿ ಆಕೆಯಿಂದ ಬಾಗಿನವನ್ನು ಪಡೆದುಕೊಳ್ತಾರೆ. ಇನ್ನೇನು ಅತ್ತೆ ಹೇಳಿದಾಗೇನು 5 ಜನಕ್ಕೂ ಬಾಗಿನ ಕೊಟ್ಟೆ ಅಂತ ದೇವ್ರ ಮುಂದೆ ಕುಳಿತು ಆಕೆಯೂ ಕೂಡ ಧ್ಯಾನವನ್ನು ಮಾಡ್ತಾಳೆ. ಸಂಗೀತ ಅವ್ರು ಏನು ಹೇಳಿದ್ರಲ್ಲ ಅದನ್ನು ನೆನಪು ಮಾಡ್ಕೋತಾಳೆ. ಅಂದರೆ 5 ಜನ ಮುತ್ತೈದೆಯರಿಗೆ ಬಾಗಿನ ಕೊಡಬೇಕು, ರಾಮನ ನಾಮಾವಳಿಗಳನ್ನು ಬರಿಬೇಕು, ಹಾಗೆ ಒಂದು ದಿನ ಉಪವಾಸ ಇರಬೇಕಂತ ಹೇಳಿರ್ತಾಳೆ. ಅದನ್ನೆಲ್ಲವನ್ನು ಕೂಡ ಆಕೆ ನೆನಪು ಮಾಡ್ಕೋತಾಳೆ. ಆಕೆ ಹೇಳಿದ ಹಾಗೆ ಉಪವಾಸ ಮಾಡಿ 5 ಜನ ಮುತ್ತೈದೆಯರಿಗೂ ಬಾಗಿನ ಕೊಟ್ಟರು. ರಾಮನ ನಾಮಾವಳಿಗಳನ್ನು ಸಹಿತ ಬರೆದಿರ್ತಾಳೆ. ಅದನ್ನೆಲ್ಲವನ್ನು ಕೂಡ ಜ್ಞಾಪಕ ಮಾಡ್ಕೊತಾ ಇರ್ತಾಳೆ. ಅದೇ ವೇಳೆಗೆ ಫೋನ್ ಬರುತ್ತೆ, ಹೋಗಿ ಫೋನನ್ನು ಪಿಕ್ ಮಾಡ್ತಾಳೆ. ಆ ಫೋನು ನಮ್ಮ ಅಜಿತ್ ಸಾಹೇಬ್ರದ್ದು ಆಗಿರುತ್ತೆ. ಹಲೋ ಭೂಮಿ ಅಂತಾರೆ. ಹೇಳಿ ಸಾಹೇಬ್ರೆ ಅಂದಾಗ, ಭೂಮಿ ಟಿವಿಲಿ ಒಂದು ಪ್ರೋಗ್ರಾಮ್ ಬರ್ತಾ ಇದೆ, ಇಂಪಾರ್ಟೆಂಟ್ ಇದೆ, ಅದನ್ನು ಆನ್ ಮಾಡಿಬಿಟ್ಟು ನೋಡು ಅಂತ ಭೂಮಿಗೆ ಹೇಳ್ತಾರೆ. ಈ ಕಡೆ ಭೂಮಿ ಬಂದು ಟಿವಿಯನ್ನು ಆನ್ ಮಾಡ್ತಾಳೆ. ಆದರೆ ಟಿವಿಯಲ್ಲಿ ಬರುವಂಥ ಸುದ್ದಿಯನ್ನು ನೋಡಿ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಆ PSI ಸಾಹೇಬರು ಹೇಳ್ತಾರೆ, ಸರ್ ಇವರು ಅಲ್ಲಿ ಯಾವುದೇ ನಾವು ಹೋಟೆಲ್ ರೈಡ್ ಮಾಡಿದ್ವಲ್ಲ, ಅದು ಅಲ್ಲಿ ಯಾವುದೇ ವೇಶ್ಯಾವಾಟಿಕೆ ಚಟುವಟಿಕೆಗಳು ನಡೀತಾ ಇದ್ದಿಲ್ಲ. ಈ ರಿಸೆಪ್ಷನಿಸ್ಟ್ ಏನಪ್ಪ ಅಂದರೆ ದುಡ್ಡಿಗೆ ಆಸೆಗಾಗಿ ಈ ರೀತಿ ಮಾಡಿ ಪಾಪ ಅವರಿಗೆ ಕಪ್ಪು ಚುಕ್ಕೆಯನ್ನು ಕುಂದಿರಿಸಿದ್ದ. ಇದರಲ್ಲಿ ಭೂಮಿಯವ್ರದ್ದು ಯಾವುದೇ ತಪ್ಪಿಲ್ಲ, ಅವರು ನಿರಪರಾಧಿ ಅಂತ ಎಲ್ಲರೆದುರಿಗೂ ಪ್ರೆಸ್ ಮೀಟ್ನಲ್ಲಿ ನಮ್ಮ ಸಾಹೇಬರು PSI ಸಾಹೇಬರು ಅನೌನ್ಸ್ ಮಾಡ್ತಾರೆ. ಈ ಕಡೆ ಭೂಮಿ ಸಂಗೀತ ತುಂಬಾ ಖುಷಿ ಪಡ್ತಾರೆ ಪಾಪ ಇಬ್ಬರು ಕೂಡ. ಆದರೆ ಮನೆಯಲ್ಲಿ ಎಲ್ಲರೂ ಕೂಡ ಆ ಪಾನಕವನ್ನು ಕುಡಿದು ಮಲಗಿಬಿಟ್ಟಿರ್ತಾರೆ. ಯಾಕಂದ್ರೆ ಅದರಲ್ಲಿ ಸಂಗೀತ ನಿದ್ದೆ ಮಾತ್ರೆಯನ್ನು ಹಾಕಿ ಎಲ್ರಿಗೂ ಮಲಗಿಸಿ ಆ ಕಡೆ ಭೂಮಿ ಹತ್ರ ಬಾಗಿನವನ್ನು ಪಡ್ಕೊಳಕ್ಕೆ ಹೋಗಿರ್ತಾಳೆ. ಅದೇ ಟೈಮ್ಗೆ ಅಜಿತ್ ಕೂಡ ಹೊರಗಡೆಯಿಂದ ಬರ್ತಾನೆ. ಅಪ್ಪು ಸ್ವಲ್ಪ TV on ಮಾಡು, ಸ್ವಲ್ಪ ಇಂಪಾರ್ಟೆಂಟ್ ನ್ಯೂಸ್ ಬರ್ತಾ ಇದೆ ನೋಡೋಣಂತ ಎಲ್ಲರೂ ಅಂತ ಅಜಿತ್ ಹೇಳಿ ಅಪ್ಪು ಕಡೆ ಟಿವಿಯನ್ನು ಆನ್ ಮಾಡಿಸ್ತಾನೆ. ಟಿವಿಯಲ್ಲಿ ಬರುವಂಥ ಸುದ್ದಿಯನ್ನು ನೋಡಿ ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ಅವ್ರು ಹೇಳ್ತಾರೆ, ಇದರಲ್ಲಿ ಭೂಮಿ ಅವ್ರದ್ದು ಯಾವುದೇ ತಪ್ಪಿಲ್ಲ, ಅಲ್ಲಿ ಯಾವುದೇ ವೇಷಾವಟಿಕೆ ನಡೀತಾ ಇದ್ದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಜಿತ್ನು ಕೂಡ ನಮಗೆ ಈ ದಾಳ ಅಂತೂ ಸಿಕ್ಕಿದೆ, ಈ ದಾಳವನ್ನು ಬೀಸಿದವ್ರು ಯಾರು ಅಂತ ನಾನು ತನಿಖೆ ಮಾಡಿ ಕಂಡು ಹಿಡಿತೀನಿ ಅಂತ ಪ್ರೆಸ್ ಮೀಟ್ನಲ್ಲಿ ಎಲ್ಲರೆದುರಿಗೂ ಚಾಲೆಂಜ್ ಮಾಡ್ತಾರೆ. ಈ ಕಡೆ ನಮ್ಮ ಅಜ್ಜಿ ಕಣ್ಣೀರು ಹಾಕ್ತಾ ಇದ್ದಾಳೆ ಪಾಪ. ಯಾಕಂದ್ರೆ ಆಕೆ ತಪ್ಪಿನ ಅರಿವಾಗಿದೆ. ನಾನು ಸುಳ್ಳು ಆ ಮಗುವಿಗೆ ಮಾತಾಡಿದ್ನಲ್ಲ, ಆಕೆನ ಕಿಚನ್ ಒಳಗೂ ಬಿಡಲಿಲ್ಲ, ಈ ಕಡೆ ದೇವರಿಗೆ ದೀಪ ಹಚ್ಚೋಕ್ಕೂ ಬಿಡಲಿಲ್ಲ ನಾನು ಅಂತ ತನ್ನ ತಪ್ಪು ಕಲ್ಪನೆಗೆ ತಾನೇ ಮನನೊಂದು ಅಜ್ಜಿ ಕಣ್ಣೀರನ್ನು ಹಾಕ್ತಾ ಇದ್ದಾಳೆ. ಏನೋ ಇದು ನಾನು ತಪ್ಪು ಮಾಡಿಬಿಟ್ನಲ್ಲ ನಾನು ಅಂತ ಕಣ್ಣೀರು ಹಾಕ್ತಾ ಶ್ರವಣ್ಗೆ ಹೇಳ್ತಾಳೆ, ಶ್ರವಣ ಗಾಡಿ ತೆಗಿ ನಡೆಯೋ, ಸ್ವಲ್ಪ ಕೆಲಸ ಇದೆ, ಗಾಡಿ ತೆಗಿ ನಡೆಯೋ, ನಾನು ಆಕೆನ ಸಾರಿ ಕೇಳಬೇಕು ಭೂಮಿನ ನಡಿ ಅಂತ ಶ್ರವಣ್ನ ಕರೆದುಕೊಂಡು ಭೂಮಿ ಮನೆ ಕಡೆ ಹೋಗಬೇಕು ಅಂತ ಅನ್ಕೋತಾಳೆ. ಅಷ್ಟರಲ್ಲಿ ನಮ್ಮ ಅಜಿತ, ಅಲ್ಲ ಒಂದು ಮಗುವಿಗೆ ಆಕೆ ಒಂದು ಹೆಣ್ಣು ಅಂತ ಸಹಿತ ನೋಡಲಿಲ್ಲ, ಇಷ್ಟು ಜನ ಹೆಣ್ಮಕ್ಳಿದ್ದರೂ ಕೂಡ ಭೂಮಿನ ತುಂಬಾ ನೋವು ಮಾಡಿಬಿಟ್ರಿ, ಇನ್ನೂ ಆಕೆ ಧೈರ್ಯವಂತೆ, ಅವಳ ಜಾಗದಲ್ಲಿ ಯಾರಾದರೂ ಇದ್ದಿದ್ರೆ ಇಷ್ಟೊತ್ತಿಗೆ ಅವ್ರ ಜೀವ ಸಹಿತ ಉಳಿತಿದ್ದಿಲ್ಲ ಅಂತ ಹೇಳ್ತಾನೆ. ಅಲ್ಲದೆ ಅಜಿತ್, ಅಜ್ಜಿ ನಾನು ಇವತ್ತಿಗೆ 8 ದಿನದಲ್ಲಿ ನಾನು ಹೇಳಿದ್ದೆ ನಿನಗೆ ಸಾಯಂಕಾಲ 6ರೊಳಗೆ ನನ್ನ ಹೆಂಡತಿ ನಿರಪರಾಧಿ ಅಂತ ನಿರೂಪಿಸ್ತೀನಿ ಅಂತ ಹೇಳಿದ್ದೆ, ಇವಾಗಿನೂ ಅಜ್ಜಿ 4 ಗಂಟೆ ಆಗಿದೆ, ನನ್ನ ಹೆಂಡತಿ ನಿರಪರಾಧಿ ಅಜ್ಜಿ, ಇದರಲ್ಲಿ ಭೂಮಿದು ಯಾವುದೇ ತಪ್ಪಿಲ್ಲ ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ಅಜಿತ್ ಮತ್ತು ಮನೆಯವರು ಎಲ್ಲರೂ ಕೂಡ ಭೂಮಿ ಮನೆ ಕಡೆ ಬರ್ತಾರೆ. ಇನ್ನು ಅಜ್ಜಿ ಭೂಮಿನ ಕ್ಷಮೆ ಕೇಳಬೇಕಂತ ಪಾಪ ಅಜ್ಜಿನೂ ಬರ್ತಾ ಇದ್ದಾರೆ. ಈ ಕಡೆ ಅಜಿತ್ ಸತ್ಯನ ಕೂಡ ಬರ್ತಾ, ಎಲ್ಲರೂ ಕೂಡ ಭೂಮಿ ಮನೆ ಬಾಗಿಲ ಹತ್ರ ಬಂದು ನಿಂದಿರ್ತಾರೆ. ಆದ್ರೆ ನಮ್ಮ ಅಪ್ಪು ಮತ್ತು ಅಂಜನಾ ಮಾತ್ರ ಭೂಮಿ ಮನೆ ಕಡೆ ಬಂದಿರಲ್ಲ, ಅವ್ರ ಮನೆಯಲ್ಲೇ ಉಳ್ಕೊಂಡಿರ್ತಾರೆ. ಅಲ್ಲಿ ಅವರಿಬ್ಬರದು ಕಿತ್ತಾಟ ನಡೆದಿರುತ್ತೆ. ಈ ಅಂಜನಾ ನೋಡಿದರೆ ಅಪ್ಪುಗೆ, ಅಪ್ಪು ನೀನು ನಿನಗೆ ನಾನು ಬೇಕಾಗಿಲ್ಲ ಕಣೆ, ನಿಂಗೆ ಮನಸ್ವಿನಿ ಅಷ್ಟೇ ಬೇಕು, ನೀ ಅವಳ ಹಿಂದನೇ ಅಡ್ಡಾಡು, ಮೊದಲೆಲ್ಲ ನನ್ನ ಹಿಂದಿಂದ ಅಡ್ಡಾಡ್ತಿದ್ದಿ ನೀನು ಅಂತ ಅಂಜನಾ ಹೇಳಿದಾಗ, ಅಲ್ಲ ಕಣೆ ನಿನಗೋಸ್ಕರ ನಿನಗೇನಾದರೂ ಹೆಲ್ಪ್ ಮಾಡ್ಬೇಕಂತ ನಾ ಗಂಡನ ಮನೆ ಬಿಟ್ಟು ಇಲ್ಲಿ ಬಂದಿದ್ದೀನಿ ಕಣೆ, ಅಂದರೂ ಕೂಡ ಮಾತಾಡ್ತೀಯಲ್ಲ, ನಿನಗೂ ಕೂಡ ಭೂಮಿ ಶತ್ರು, ನನಗೂ ಶತ್ರು, ನಾವಿಬ್ಬರು ಒಂದಾಗಿದ್ದರೆ ಆಕೆನ ಮನೆಯಿಂದ ಹೊರಗೆ ಹಾಕ್ಬೋದೇ, ಅರ್ಥ ಮಾಡ್ಕೊಳ್ಳೆ ಅಂಜನಾ ಅಂತ ಹೇಳ್ತಾಳೆ. ಆದ್ರೆ ಅಂಜನಾ ಒಪ್ಪಲ್ಲ, ನಿನಗೆ ಮನಸ್ವಿನೇ ಹೆಚ್ಚು ಬಿಡು ಅಂತ ಆಕೆ ವಾದ. ಈ ಕಡೆ ಅಜಿತ ಮತ್ತು ಮನೆಯವರೆಲ್ಲರೂ ಕೂಡ ಭೂಮಿ ಭಾಗದಲ್ಲಿ ನಿಂತ್ಬಿಟ್ಟು ಕೂಗ್ತಾರ. ಅಜಿತ್ ಸಾಹೇಬರು ಭೂಮಿ ಭೂಮಿ ಅಂತ ಕೂಗಿದಾಗ ನಮ್ಮ ಶಾರದಮ್ಮನವರು ಹೊರಗಡೆ ಬಂದು ನಿಂತಿರ್ತಾರೆ. ಪಾಪ ಅವರನ್ನು ಯಾರು ಕೂಡ ಗುರುತಿಸ್ತಾ ಇಲ್ಲ. ನಂತರ ಭೂಮಿ ಅದನ್ನ ಕೂಗನ್ನು ಕೇಳಿಬಿಟ್ಟು ಅಜಿತ್ ಸಾಹೇಬರು ಬಂದರು ಅಂತ ಆಕೆನೂ ಕೂಡ ಖುಷಿಯಿಂದ ಓಡಿ ಬಂದು ಬಾಗಿಲಲ್ಲಿ ನಿಲ್ತಾಳ. ಅವಳ ಖುಷಿಯನ್ನು ನೋಡೋಕ್ಕಾಗದೆ ಈ ಕಡೆ ಅಜಿತ್ನು ಕೂಡ ಆಕೆ ಹತ್ರ ಬರ್ತಾನೆ. ಬಂದ್ಬಿಟ್ಟು ಇಬ್ಬರು ಕೂಡ ಆಲಂಗಿಸಿಕೊಂಡು ಖುಷಿಯನ್ನು ವ್ಯಕ್ತಪಡಿಸ್ತಾರ. ಅಂತೂ ನನ್ನ ಕಳಂಕವನ್ನು ನಿವಾರಣೆ ಮಾಡಿದಿರಿ ಸಾಹೇಬ್ರೆ, ನಿಮಗೆ ತುಂಬ ಧನ್ಯವಾದಗಳು ಸಾಹೇಬ್ರೆ ಅಂತ ಪಾಪ ಅವ್ರನ್ನ ಗಟ್ಟಿ ಹಿಡ್ಕೊಂಡು ಕಣ್ಣೀರು ಹಾಕ್ತಾಳೆ. ಈ ಕಡೆ ನಮ್ಮ ಅಜಿತ್ ಸಾಹೇಬ್ಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ಸಾಹೇಬ್ರೆ ನೀವು ಒಂದು 5 ನಿಮಿಷ ತಡ ಆಗಿದ್ದರೆ ನನ್ನ ಜೀವ ಸಹಿತ ಇರ್ತಿದ್ದಿಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಭೂಮಿಗೆ ಸಂಗೀತ ಬೈತಾಳೆ, ಯಾಕಮ್ಮ ಇಂಥ ದುಡುಕಿ ನಿರ್ಧಾರ ತಗೊಂಡು ನೀನು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಜ್ಜಿ ಬಂದು ಕ್ಷಮೆಯನ್ನು ಕೇಳ್ತಾಳೆ. ಕ್ಷಮಿಸ್ಬಿಡು ಭೂಮಿ, ನಾನು ಆ ರೀತಿ ಮಾತಾಡಬಾರ್ದಾಗಿತ್ತು ನಿನಗೆ, ಕ್ಷಮಿಸ್ಬಿಡಮ್ಮ ಅಂತ ಹೇಳ್ತಾಳೆ. ಆದ್ರೆ ಭೂಮಿ, ಇರಲಿ ಬಿಡಿ ಅಜ್ಜಿ, ನೀವು ದೊಡ್ಡವರು, ಆ ರೀತಿ ಕೇಳಬಾರ್ದು, ಅದು ನನಗೆ ಒಳ್ಳೆಯದಲ್ಲ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ನಮ್ಮ ಸಂಗೀತ ಅವರು ಈಕೆ ಮನಸ್ವಿನಿ ಭೂಮಿ ಅವತ್ತು ನೀನು ಮನೆ ಬಿಟ್ಟು ಹೋದ ದಿನನೇ ಈಕೆ ಮನೆಗೆ ಬಂದಿದ್ದಾಳೆ, ಈ ನಮ್ಮ ಶ್ರವಣ್ ಭಾವನ ಮಗಳು ಈಕೆ ಅಂತ ಆಕೆಗೆ ಪರಿಚಯ ಮಾಡಿಕೊಡ್ತಾಳೆ. ಅಜ್ಜಿ ಕ್ಷಮೆ ಕೇಳಿಬಿಟ್ಟು ಭೂಮಿನ ಕರ್ಕೊಂಬರ್ತಾರಂತ ನಾವು ಅಂದ್ಕೊಂಡಿದ್ವಿ, ಆದರೆ ಅವರು ಸುಮ್ಮನೆ ಬಂದುಬಿಡ್ತಾರೆ. ಆದರೆ ಸಂಗೀತ ಅಜಿತ ನೀನು ಭೂಮಿನ ಕರ್ಕೊಂಡು ಬಾ ಅಂತ ಹೇಳಿ ಬರ್ತಾರ. ಮನೇಲಿ ಬರುತ್ತಲೇ ನಮ್ಮ ಅಂಜನಾ, ಅಯ್ಯೋ ನೀ ಭೂಮಿ ಕರ್ಕೊಂಡು ಬರೋಕೆ ಹೋಗಿದ್ದೆ ಅಂತ ತಿಳ್ಕೊಂಡಿದ್ನಲ್ಲ ಅಜ್ಜಿ ಅಂದಾಗ, ಅಜ್ಜಿ ನಾನು ಅವ್ನ ಕರೆಯೋಕೆ ಹೋಗಿದ್ದಿಲ್ಲ ಕಣೆ, ನನಗೆ ತಪ್ಪಿಂದ ಅರಿವು ಅನಿಸಿತ್ತು, ಅದಕ್ಕೆ ಆಕೆಗೆ ಸಾರಿ ಕೇಳಿದ್ರತಂತ ಹೋಗಿದ್ದೆ ನಾನು, ಆಕಿನ ಯಾರು ಕರ್ಕೊಂಬರ್ತಾರೆ, ಆಕಿನ ಮನೆಯಲ್ಲಿಗೆ ಸೇರಿಸಲ್ಲ ಅಂತ ಅಜ್ಜಿ. ಈ ಕಡೆ ನಮ್ಮ ಅಜಿತ್ ಸಾಹೇಬರು ಮಾತ್ರ ಭೂಮಿಯನ್ನು ಗಾಡಿಯಲ್ಲಿ ಕರ್ಕೊಂಡು ಮನೆ ಕಡೆ ಬರ್ತಾ ಇದ್ದಾರೆ. ಆದರೆ ಅವರು ಬರೋದನ್ನು ನೋಡಿದಂಥ ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ಯಾಕಂದರೆ ಅವ್ರ ಮನೆಗೆ ಬರೋದು ಇಷ್ಟ ಇರಲ್ಲ, ಭೂಮಿ ಮನೆಗೆ ಬರೋದು. ಬಾಗಿಲಲ್ಲಿ ಬಂದು ನಿಂದಿರ್ತಾರೆ. ನಮ್ಮ ಅಜ್ಜಿ ಮಾತ್ರ ತಡೆದೇ ಬಿಡ್ತಾರೆ, ನೀನು ಅಜಿತ ಬರೋ ಹಾಗಿಲ್ಲ, ನೀನು ಮಾತ್ರ ಒಳಗೆ ಬಾ, ಭೂಮಿ ಒಳಗೆ ಬರೋ ಹಾಗಿಲ್ಲ ಅಂತ ಅಜ್ಜಿ ಹೇಳಿದಾಗ ಅಜಿತ, ಯಾಕೆ ಅಜ್ಜಿ, ಆಕೆ ನನ್ನ ಹೆಂಡತಿ ಅಜ್ಜಿ, ನಾ ಎಲ್ಲಿರ್ತೀನಿ ಆಕೆನೂ ಕೂಡ ಅಲ್ಲಿರಬೇಕು, ಅವಳಿಲ್ಲದೆ ನಾ ಇಲ್ಲ, ಅವಳು ನಾನು ಒಳಗೆ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಅಜಿತ ಹೇಳ್ತಾನೆ. ಆವಾಗ ಸಂಗೀತ, ನಿಡಿಯೋ ಭೂಮಿ ನಿಲ್ಲು ಸ್ವಲ್ಪ, ನಾನು ಆರತಿ ಮಾಡಿಬಿಟ್ಟು ನಿಮ್ಮನ್ನ ಒಳಗೆ ಕರ್ಕೋತೀನಿ ಅಂತ ಪಲ್ಲವಿ ಸ್ವಲ್ಪ ಆರತಿ ತೊಗೊಂಡು ಬಾರೆ, ಆರತಿ ಮಾಡೋಣ ಅಜಿತ್ಗೆ ಭೂಮಿಗೆ ಅಂತ ಆರತಿ ತರಿಸಿ ಮಗ ಸೊಸೆ ಇಬ್ಬರಿಗೂ ಕೂಡ ಆರತಿಯನ್ನು ಬೆಳಗ್ಬಿಟ್ಟು ಒಳಗಡೆ ಕರ್ಕೋತಾರೆ ಸಂಗೀತ. ಭೂಮಿ ಬಾ ಭೂಮಿ ಅಂತ ಕರ್ಕೊಂಡು ಬಾ, ರಾಮಣ್ಣ ಏನು ಪೂಜೆ ಮಾಡಿದ್ರಲ್ಲ ಅಲ್ಲಿ ಕರ್ಕೊಂಡು ಬಂದು, ಭೂಮಿ ನಾನು ಸಾಯಂಕಾಲದೊಳಗೆ ನನ್ನ ಸೊಸೆ ಬರುವಾಗ ಅಲ್ಲಿ ಸಾಯಂಕಾಲ ನನ್ನ ಸೊಸೆಯಿಂದನೇ ದೀಪ ಹಚ್ಚಿಸ್ತೀನಿ ಅಂದ್ಕೊಂಡಿದ್ದೆ ಭೂಮಿ ನಾನು ಅಂತ ಸೊಸೆ ಕಡೆ ದೀಪವನ್ನು ಹಚ್ಚಿಸಿ ಕೈ ಮುಗಿದು ಬೇಡ್ಕೋತಾರೆ, ಒಳ್ಳೇದು ಮಾಡಲಿ ಅಂತ ಹೇಳ್ಕೋತಾರೆ. ಆಮೇಲೆ ನಾನು ಹರಕೆ ಹೊತ್ತಿದ್ದೀನಿ, ಸೀತಾರಾಮ ಕಲ್ಯಾಣ ಮಾಡ್ತಿದ್ದೀನಿ, ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಹರಕೆ ತೀರಿಸ್ಬೇಕಪ್ಪ ಅಂತ ಅಜಿತ್ಗೆ ಹೇಳ್ತಾಳೆ. ಅಮ್ಮ ಹೇಗಮ್ಮ ಅಂದಾಗ, ನನಗೆ ವಯಸ್ಸಾಗಿದೆ ಕಣೆ, ನಾನೇನು ಮಾಡೋದು, ನಾ ಏನು ದೇವ್ರ ಪೂಜೆಗೆ ಬೇಡ ಅಂತೇನಾ, ಮಾಡ್ಕೋರಿ ಎಲ್ಲ ಪೂಜೆನ ಅಂತ ಅಜ್ಜಿ ಸಿಟ್ಲೆ ಹೇಳ್ತಾರೆ. ಆದರೆ ನಮ್ಮ ಸಂಗೀತ ಮಗನ ಮತ್ತು ಸೊಸೆಗಾಗಿ ಏನೋ ಹರಕೆ ಹೊತ್ತಿದ್ರಲ್ಲ, ಅದಕ್ಕೋಸ್ಕರ ನಾನು ಒಳ್ಳೆಯ ದಿನ ನೋಡಿ ಆ ಪೂಜೆಯನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ಮನೆಯವರೆಲ್ಲರೂ ಕೂಡ ಅಲ್ಲಿಯೇ ಇರ್ತಾರೆ, ಎಲ್ಲರೂ ಕೂಡ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಆಯಿತು, ಒಂದಿನ ಒಳ್ಳೆಯ ದಿನ ನೋಡಿ ಪೂಜೆ ಮಾಡೋಣ ಅಂತ ಹೇಳ್ತಾರೆ. ನಮ್ಮ ಅಜಿತ್ ಮತ್ತು ಭೂಮಿದು ಕೋಳಿ ಜಗಳ ಮತ್ತೆ ಪ್ರಾರಂಭ ಆಯಿತು. ಆದರೆ ಭೂಮಿ ಇನ್ನೂ ಕಣ್ಣೀರು ಹಾಕ್ತಾ ಇದ್ದಾಳೆ. ಆದರೆ ಅಜಿತ್ ಸಾಹೇಬರು ತುಂಬಾ ಕೋಪಗೊಂಡಿರ್ತಾರೆ. ಅಲ್ಲ ಭೂಮಿ, ನಿನಗೆ ನನ್ನ ಮ್ಯಾಗ ನಂಬಿಕೆ ಇದ್ದಿಲ್ವಾ? ನಾನು ನಿನ್ನ ಕಳಂಕರಹಿತ ಅಂತ ನಿರೂಪಿಸ್ತೀನಿ ಅಂತ ಹೇಳಿದ್ದೆ, ಆದರೆ ನೀನು ಯಾಕೆ ಅವಸರ ಮಾಡಿ ಸಾಯೋಕ್ಕೆ ಹೋದೆ ನೀನು ಅಂತ ಬೈತಾರೆ. ಇರಲೇ ಬಿಡಿ, ನಾನು ಸತ್ತರೆ ನಿಮಗೇನು, ನಾನೇನು ನಿಮ್ಗೆ ಸಂಬಂಧನ ಅಂತ ಅವ್ರ ಮೇಲೇ ರೇಗ್ತಾಳೆ. ಆವಾಗ ಅಜಿತ್ ಸಾಹೇಬರು, ನೋಡಿದ್ದು ತಾಳಿ ನಾನು ಕಟ್ಟಿದ್ದು ತಾನೇ, ಇದು ನೀನು ಕೊಳ್ಳಲ್ಲಿರುವರೆಗೂ ಕೂಡ ನೀನು ನನ್ನ ಜವಾಬ್ದಾರಿ ಭೂಮಿ ಅಂಜ, ನಾನು ಮದುವೆ ಆಗೋವರೆಗೂ, ನಮ್ಮದು ಕಾಂಟ್ರಾಕ್ಟ್ ಮುಗಿಯೋವರೆಗೂ ನೀನು ನನ್ನ ಜವಾಬ್ದಾರಿ ಅಂತ ಅಜಿತ್ ಸಾಹೇಬರು ಹೇಳ್ತಾರೆ. ಹಾಗಾದರೆ ಏನು ಮಾಡ್ತೀರ ನನ್ನ ಅಂತ ಅವ್ರ ಮೇಲೇ ಹೋಗ್ತಾಳೆ. ಆವಾಗ ಅಜಿತ್ ಸಾಹೇಬರು, ನೀನು ನನಗೆ ಪ್ರಾಮಿಸ್ ಮಾಡು, ನನಗೆ ಹೇಳಾರ್ದ ಮನೆ ಬಿಟ್ಟು ಹೋಗಲ್ಲ ಅಂತ ಹೇಳು ಅಂದಾಗ, ಭೂಮಿ ಅದನ್ನು ಮಾತು ಮರೆಸ್ಬಿಟ್ಟು, ಏನು ಸಾಹೇಬ್ರೆ ನನ್ನ ಸೀರೆ ಯಾಕೆ ಬೆಡ್ ಮ್ಯಾಗ ಬಿದ್ದಿದೆ ಅಂತ ಕೇಳ್ತಾಳೆ. ಆವಾಗ ಅಜಿತ್ ಸಾಹೇಬ್ರಿಗೆ ಉತ್ತರನ ಕೊಡೋಕ್ಕಾಗಲ್ಲ, ಯಾಕಂದರೆ ಅವತ್ತು ಆಕಿನ ಬಗ್ಗೆ ನೆನಪಾಗಿ ಆಕಿನ ಫೀಲಲ್ಲಿ ಆ ಸೀರೆನ ತೊಗೊಂಡು ಬೆಡ್ ಮೇಲೆ ಇಟ್ಟಿರ್ತಾರೆ ಅವರು. ಆದ್ರೆ ಅದನ್ನು ಮಾತು ಮರೆಸ್ಬಿಡ್ತಾರೆ ಅಜಿತ್. ಈ ಕಡೆ ದೇವಯಾನಿ ಮತ್ತು ಅಂಜನಂದು ರಂಪಾಟ ನಡೆದಿದೆ. ಅಂಜನಾ, ನಾನು ಅಬ್ರೋಡ್ಗೆ ಹೋಗಿಬಿಡ್ತೀನಮ್ಮ, ನೀನು ಅಜಿತ್ ಜೊತೆ ಮದುವೆ ಮಾಡ್ತೀನಿ ಅಂದಿದ್ದಕ್ಕೆ ನಾನು ಅಬ್ರಾಡಿಂದ ಇಲ್ಲಿಗೆ ಬಂದೆ, ನನಗಾಗಲ್ಲಮ್ಮ, ನಾನು ಈಗಲೇ ಬುಕ್ ಮಾಡಿಕೊಂಡು ಅಬ್ರಾಡಿಗೆ ಹೋಗ್ತೀನಮ್ಮ ಅಂತ ವಾದ ಮಾಡ್ತಾಳೆ. ಯಾಕೆ ಸುಮ್ಮನಿರು, ನೀನು ಹೋಗೋ ಹಾಗಿಲ್ಲ ಅಂತ ದೇವಯಾನಿ ಹೇಳಿದಾಗ ಅಂಜನಾ, ಇಲ್ಲಮ್ಮ ನಿನಗೆ ಸಾಧ್ಯ ಆಗಲ್ಲ, ಅವನ ಜೊತೆ ಮದುವೆ ಮಾಡೋಕ್ಕಾಗಲ್ಲಮ್ಮ ನಿನಗೆ, ನಾನು ಹೋಗ್ತೀನಿ, ಸುಮ್ಮನೆ ನನ್ನ ಪಾಡಿಗೆ ನಾನು ಬಿಟ್ಬಿಡು ಅಂದಾಗ, ಇಲ್ಲ ನೀನು ನನ್ನೇನೋ ತಿಳ್ಕೊಂಡಿದ್ದೀಯ, ನಾನು ಅದನ್ನು ಸರಿ ಮಾಡೇ ಮಾಡ್ತೀನಿ, ಈಗ ಅವ್ರು ಗೆದ್ದಿರ್ಬೋದು, ನೆಕ್ಸ್ಟ್ ಟೈಮ್ ನಂದೇ ಗೆಲುವು ಅಂತ ದೇವಯಾನಿ. ಆಮೇಲೆ ಅಜಿತ್ ಅಲ್ಲೇ ಭೂಮಿ ನೀನು ಇಲ್ದಾಗ ನಾನು ನಿನ್ನನ್ನು ತುಂಬಾ ಮಿಸ್ ಮಾಡ್ಕೊಳ್ತೀನಿ ಅಂತ ಅಜಿತ್ ಹೇಳಿದಾಗ ಭೂಮಿ, ಹೌದು ನೀವು ಮಿಸ್ ಮಾಡ್ಕೊಂಡಿದ್ದು ಗೊತ್ತು, ಅದಕ್ಕೆ ನೀವು ನಮ್ಮ ಮನೆ ಹತ್ತಿರ ಬಂದಿದ್ದು, ನನ್ನ ಕಾವಲು ಕಾದಿದ್ದು ಅಂತ ಭೂಮಿ ಹೇಳ್ತಾಳೆ. ಅವಾಗ ಅಂಜನಾ, ಏನು ನಿನ್ನ ಕಾವಲು ಕಾಯಕ್ಕೆ ಬಂದಿದ್ನಾ, ಅಜಿತ್ ಅಲ್ಲಿ ಬಂದಿದ್ನಾ ಅಂತ ಕೇಳ್ತಾಳೆ. ಆವಾಗ ಅಪ್ಪು, ಅವ್ರ ಮನೆ ಚಿಕ್ಕದೇ ಇದೆ ಎಲ್ಲ ಲಕ್ಷ್ಮಿ ಅವ್ರ ಮನೆ, ಅಲ್ಲಿ ಹೇಗೆ ನೀನು ಅಂತ ಅಪ್ಪು ಕೇಳ್ತಾಳೆ. ಆದರೆ ನಮ್ಮ ಮನಸ್ವಿನಿ ಸುಮ್ಮನೆ ಇರದೆ, ಹೌದು ಅವ್ರ ಮನೆ ಚಿಕ್ಕದಿದೆ ಅಲ್ಲ, ಅಲ್ಲಿ ಹೇಗೆ ನೀನು ಅವಳನ್ನ ಕಾದೆ ನೀನು ಅಜಿತ ಅಂತ ಕೇಳ್ತಾಳೆ. ಹೌದು ಅವ್ರ ಮನೆ ಚಿಕ್ಕದಿರೋದು ನಿನಗೆ ಹೇಗೆ ಗೊತ್ತು ಅಂತ ಅಜಿತ್ಗೆ ಅವಳ ಮೇಲೆ ಅನುಮಾನ ಬರುತ್ತೆ. ಅಷ್ಟೇ ಅಲ್ಲದೆ ಆಕೆನ ಅವನು ಕೇಳೇ ಬಿಡ್ತಾನೆ, ಹೌದು ನಿಂಗೆ ಹೇಗೆ ಗೊತ್ತು ಅವ್ರ ಮನೆ ಚಿಕ್ಕದಿರೋದು ಅಂತ ಅಜಿತ್ ಕೇಳ್ತಾನೆ. ಈ ಒಂದು ವಿಚಾರ ದೇವಿಯನಲ್ಲಿ ಗಾಬರಿಯನ್ನು ಹುಟ್ಟಿಸಿದೆ. ಇನ್ನೇನು ಅವನು ಮನಸ್ವಿನಿ ಬಗ್ಗೆ ತನಿಖೆ ಮಾಡ್ತಾನ, ಕಂಡು ಹಿಡಿತಾನ ಅಂತ ಆಕೆಗೆ ಡಬಡಬ ಚಲುವಾಗಿದೆ.